ನಿಮ್ಮ ಕೂದಲು ಎಷ್ಟೇ ಉದುರ್ತಾ ಇರಲಿ, ಈ ಒಂದು ಪೌಡರ್ ಸಾಕ್ರಿ. ಜಸ್ಟ್ ಒಂದೇ ಒಂದು ಇಂಗ್ರೀಡಿಯೆಂಟ್ ಸಾಕು ನಿಮ್ಮ ಈ ಒಂದು ಉದುರುವಂಥ ಕೂದಲಿಗೆ, ಉದುರುವಂಥ ಕೂದಲಿನ ಸಮಸ್ಯೆಗೆ, ಬೊಕ್ಕು ತಲೆಗೆ, ಆಮೇಲೆ ಅಲ್ಲಲ್ಲಿ ಪ್ಯಾಚ್ ಆಗಿರ್ತಾವೆ, ಆಮೇಲೆ ಸೈಡ್ಗೆ ಪಫ್ ಹಾಕೊಂಡಿರ್ತೀವಿ ನೋಡ್ರಿ ನಾವು, ಇವು ಫ್ಯಾಷನ್ ಆಗಿದೆ ಪಫ್ ಹಾಕೊಳ್ಳೋದು. ಅದನ್ನು ಹಾಕೊಂಡಾಗ ನಮಗೆ ಸೈಡಿಗೆ ಸ್ವಲ್ಪನಾದರೂ ಹೇರ್ಸ್ ಈ ಥರ ಮುಂದ್ಗಡೆ ಬಂದರೆ ಚಂದ ಅನಿಸುತ್ತೆ. ಅವು ಬರೋದೇ ಇಲ್ಲ. ಯಾಕೆ ಬರೋದಿಲ್ಲ ಅಂದ್ರೆ ಅಲ್ಲೆಲ್ಲ ಫುಲ್ ಖಾಲಿ ಆಗಿಬಿಟ್ಟಿರುತ್ತೆ ನಮ್ಮ ಫೋರ್ ಹೆಡ್ ಹತ್ರ, ಅಸಹ್ಯ ಭಾಳ ಅನ್ನಿಸ್ತಾ ಇರುತ್ತೆ. ಅಂಥದಕ್ಕೆಲ್ಲ ಜೀವ ತುಂಬಿ ಅಲ್ಲಿ ಎಲ್ಲಿ ಪ್ಯಾಚ್ ಪ್ಯಾಚ್ ಆಗಿದಲ್ರಿ ಅಲ್ಲೆಲ್ಲ ಜೀವ ತುಂಬಿ ನಿಮ್ಮ ಹೇರ್ಸನ್ನು ಮತ್ತೆ ಗ್ರೋತ್ ಮಾಡಲಿಕ್ಕೆ ಭಾಳ ಒಂದು ಹೆಲ್ಪ್ ಮಾಡುತ್ತೆ ಈ ಒಂದು ಪೌಡರ್. ಇಷ್ಟೊಂದು ಸೂಪರಾಗಿದೆ ಈ ಒಂದು ಪೌಡರ್. ನೀವು ಹೌಹಾರ್ತೀರಿ. ಜಸ್ಟ್ ಒಂದು ವಾರದಲ್ಲಿ ನೀವು ಇದನ್ನು ಯೂಸ್ ಮಾಡ್ತಾ ಬಂದರೆ ನಿಮ್ಗೆ ಒಂದು ವಾರದಲ್ಲಿ ನಿಮಗೆ ವಿಸಿಬಲ್ ರಿಸಲ್ಟ್ ನೋಡಲಿಕ್ಕೆ ಸಿಗುತ್ತೆ ರೀ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಲೈಕು ಕಮೆಂಟ್ಸ್ ಮಾಡ್ದಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ಜೊತೆಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಅವರು ಕೂಡ ಒಂದು ಒಳ್ಳೆ ಹೋಮ್ ರೆಮಿಡಿನ ತಯಾರು ಮಾಡ್ಕೊಳ್ಳಿ. ಎಷ್ಟೇ ಉದುರ್ಲಿ ಅವು ಕೂದಲು, ಅದಕ್ಕೆಲ್ಲ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಮನೆ ಮದ್ದು ಮ್ಯಾಜಿಕ್ ಅಂತ ಹೇಳ್ಬೋದು ರೀ. ಇದು ಏನಪ್ಪ ಅಂತಂದ್ರೆ ನೋಡಿದ ತಕ್ಷಣ ಗೊತ್ತಾಗಿರ್ಬೋದು, ಇದು ಬ್ರಿಂಗ್ರಾಜ್ ಪೌಡರ್ ರೀ. ಇದು ಒಂದು ಇಂಗ್ರೀಡಿಯೆಂಟ್ಸ್ ಆದ್ರೆ ಸಾಕು ನಿಮಗೆ. ಈ ಬ್ರಿಂಗ್ರಾಜ್ ಪೌಡರ್ನ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ. ಅದು buy one get one free ಇತ್ತು ರೀ. ಇದು ಭಾಳ ಹೆಲ್ಪ್ಫುಲ್ ಆಗುತ್ತೆ, ನಿಮ್ಮ ಹೇರ್ ಗ್ರೋತ್ ಪ್ರಮೋಟ್ ಮಾಡುತ್ತೆ ರೀ. ಇದು ನಿಮ್ಮ ಹೇರ್ ಗ್ರೋತ್ನ ಮಾಡುತ್ತೆ, ರೀಗ್ರೋತ್ ಮಾಡುತ್ತೆ. ಯಾವುದಾದ್ರು ಇವಾಗ ನೋಡಿರಿ ಹೇರ್ಸ ನಿಂತು ಬಿಟ್ಟಿರುತ್ತೆ ಬೆಳೆಯೋದು, ಅದನ್ನು ಪ್ರಮೋಟ್ ಮಾಡಿ ಅದನ್ನು ಬೆಳೆಯೋಂಗೆ ಮಾಡುತ್ತೆ ಈ ಒಂದು ಬ್ರಿಂಗ್ರಾಜ್ ಪೌಡರ್. ನೀವೆಲ್ಲ ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಎಲ್ಲ ಕಡೆ ನೋಡಿರ್ಬೋದು, ಬರೀ bringraj hair oil, bringraj shampoo ಅದು ಇದು ತೋರಿಸ್ತಾರೆ. ಪ್ರತಿಯೊಂದು ನಾವು ಹೇರ್ಸದ್ದು ಪ್ರಾಡಕ್ಟ್ ಏನೇ ತೊಗೊಲಿ, ಇದು ಇಲ್ದಾರ್ದೆ ಆ ಪ್ರಾಡಕ್ಟ್ ಆಗಲಿಕ್ಕೆ ಸಾಧ್ಯನೇ ಇಲ್ಲರಿ. ಇದನ್ನು ಮಿಕ್ಸ್ ಮಾಡೇ ಮಾಡ್ತಾರೆ. ಇದು ಮೇನ್ ಬೇಕೇ ಬೇಕು ನಿಮಗೆ, ನೋಡೇ ಬಿಟ್ಟಿರ್ತೀರಿ ಆಲ್ರೆಡಿ ನೀವು. ಆನ್ಲೈನ್ನಾಗ ನಾ ಇದನ್ನು ಪರ್ಚೇಸ್ ಮಾಡಿದ್ದೆ, ಬೈ ಒನ್ ಗೆಟ್ ಒನ್ ಇತ್ತು. ಇದು ಭಾಳ ಚೀಪ್, ಅಂದ್ರೆ ಕಡಿಮೆ ಪ್ರೈಸ್ ಒಳಗೆ ಸಿಕ್ಕಿದೆ ರೀ. ನೀವು ಒಂದು ವೇಳೆ ಶಾಂಪೂ ಆಗಲಿ ಏನೋ ಒಂದು ಖರೀದಿ ಮಾಡಕ್ಕೆ ಹೋದ್ರೆ ಜಾಸ್ತಿ ಪ್ರೈಸ್ ಕೊಡಬೇಕಾಗುತ್ತೆ. ಸೊ ಈ ಥರ ಆನ್ಲೈನ್ನಾಗ ಖರೀದಿ ಮಾಡ್ಕೊಳ್ರಿ, ಪರ್ಚೇಸ್ ಮಾಡ್ಕೊಳ್ರಿ. ನಿಮ್ಗೆ ಒಳ್ಳೆ ಒಂದು ನೀವಾಗಿಯೇ ತಯಾರು ಮಾಡೀವಿ ನಾವು. ಆಮೇಲೆ ಅದೊಂದು ಒಳ್ಳೆ ಒಂದು ಮನಸ್ಸೊಳಗೆ ಒಂದು ಫೀಲ್ ಇರುತ್ತೆ ರೀ ಚಂದಾಗ. ಯಾಕಂದ್ರೆ ನಾವಾಗೆ ಪ್ರಾಡಕ್ಟ್ನ ಮಾಡ್ಕೊಂಡು ಮನೆ ಒಳಗೆ ತಯಾರು ಮಾಡ್ಕೊಂಡು ಅದನ್ನು ಹಚ್ಕೊಂಡಾಗ ಅದು ಒಂದು ವಿಸಿಬಲ್ ರಿಸಲ್ಟ್ ಬರುತ್ತಲ್ಲ ರೀ, ಅದ್ರ ಸಿಗೋ ಆನಂದನೇ ಬೇರೆ ರೀ. ಸೊ ನೀವು ಕೂಡ ಇದನ್ನು ಪರ್ಚೇಸ್ ಮಾಡ್ಕೊಳ್ರಿ. ನಾನು ಆನ್ಲೈನಾಗ ಪರ್ಚೇಸ್ ಮಾಡಿದ್ದೆ. ಈ ಥರ ನೀವು ತಂದು ಇಟ್ಕೊಂಡ್ರಪ್ಪ ಅಂದ್ರೆ ನಿಮಗೆ ಏನೂ ಇಲ್ಲ ಅಂದರೂ ಇದು 4ರಿಂದ 5 ತಿಂಗಳಾದ್ರೆ ಹೆಚ್ಚಿಗೆನೇ ಬರುತ್ತೆ ರೀ. ಅಷ್ಟೊಂದು ಒಳ್ಳೆ ಒಂದು ಪ್ರಾಡಕ್ಟ್ ರೀ ಇದು ಬ್ರಿಂಗ್ರಾಜ್ ಪೌಡರ್. ಭಾಳ ಚೀಪ್ ಒಳಗೆ ಸಿಗುತ್ತೆ. ಮತ್ತೆ ಮತ್ತೆ ಹೇಳಿಕತ್ತೀನಿ, ನೀವು ಕೂಡ ಆರ್ಡ್ರ್ ಮಾಡ್ಕೊಳ್ರಿ, ಇದನ್ನು ಯೂಸ್ ಮಾಡ್ಕೊಳ್ರಿ. ನಿಮ್ಮ ಇಷ್ಟ, ಯಾವ್ದು ಬೇಕಾದ್ರೆ ನೀವು ಆರ್ಡ್ರ್ ಮಾಡಿರಿ, ಬಟ್ ಬ್ರಿಂಗ್ರಾಜ್ ಪೌಡರ್ನ ತೊಗೊಳ್ರಿ. ನಾನಿಲ್ಲಿ ನಾರ್ಮಲ್ ವಾಟರ್ನಾಗ ನಾ ಆಲ್ರೆಡಿ ಯೂಸ್ ಮಾಡೀನಿ ಒಂದು 2 ಸರಿ. ಮತ್ತೆ ನಾನು ತರಿಸ್ಕೊಂಡಿದ್ದೆ ರೀ. ಅದನ್ನು ತರಿಸ್ಕೊಂಡಾಗ ನಿಮಗೆ ಇದನ್ನು ತೋರಿಸ್ಬೇಕಾಗ ನನಗೆ ವಿಸಿಬಲ್ ರಿಸಲ್ಟ್ ಸಿಕ್ಕಾಗ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಇಲ್ಲಿ ಸುಮ್ಮನೆ ಯಾರೋ ಹೇಳಿದ್ರು ಏನೋ ಮಾಡಿದ್ರು ಅಂತ ನಾನು ಇಲ್ಲಿ ತೋರಿಸ್ತಿರೋದಿಲ್ಲ.
ನನಗೆ ಒಳ್ಳೆಯ ರಿಸಲ್ಟ್ ಬಂದೈತೆ ರೀ. ನೀವು ಮುಂದೆ ನೋಡ್ಕೊಂತ ಹೋಗ್ರಿ, ಸ್ಕಿಪ್ ಮಾಡ್ದಂಗೆ ನಿಮ್ಗೆ ಆ ರಿಸಲ್ಟ್ ತೋರಿಸ್ತೀನಿ ನಾನು. ಅಷ್ಟೊಂದು ಸೂಪರಾಗಿದೆ ಈ ಒಂದು ಪೌಡರ್. ಇದನ್ನು ಯೂಸ್ ಮಾಡಿಕೊಂಡು ನಮ್ಮ ಹೆಲ್ದಿ ಹೇರ್ಸನ್ನು ಪಡಿಬೋದು ರೀ. ಹೆಲ್ದಿಯಾಗಿ ನಮ್ಮ ಸ್ಕ್ಯಾಲ್ಪ್ ಕೂಡ ಹೆಲ್ದಿಯಾಗಿ ಇಟ್ಕೋಬಹುದು ನಾವು. ಅಷ್ಟೊಂದು ಒಂದು ಒಳ್ಳೆಯ ಒಂದು ಪ್ರಾಡಕ್ಟ್ ರೀ ಇದು. ನಾನಿಲ್ಲಿ ನಾರ್ಮಲ್ ನೀರು ತೊಗೊಂಡು ಇದನ್ನು ಕಲಸ್ಕೊಂಡೇನಿ. ನಿಮ್ಮ ಹೇರ್ ಕ್ವಾಲಿಟಿ ನೋಡಿಕೊಂಡು ಉದ್ದ ದಪ್ಪ ಅಂದ್ರೆ ಶಾರ್ಟ್ ಲಾಂಗ್ ನೋಡಿಕೊಂಡು ನೀವು ಇದನ್ನು ಮಿಕ್ಸ್ ಮಾಡ್ಕೊಂಡು ಕಲಸ್ಕೊಳ್ರಿ. ನೆಕ್ಸ್ಟ್ ಬಂದುಬಿಟ್ಟು ನಾನು ಇಲ್ಲಿ ಕಾಫಿ ಹಾಕ್ಕೊಳ್ಳಿಕತ್ತೀನಿ. ಈ ಒಂದು ಕಾಫಿ ನಮ್ಮ ಹೇರ್ಸ್ಗೆ ಶೈನಿಂಗ್ ಕೊಡುತ್ತೆ ರೀ, ಸಾಫ್ಟ್ನೆಸ್ ಕೊಡುತ್ತೆ. ಕಾಫಿ ಕೊಡೋಂಗಿಲ್ಲ ಸಾಫ್ಟ್ನೆಸ್, ಇದು ಶೈನಿಂಗ್ ಕೊಡುತ್ತೆ ರೀ. ಆಮೇಲೆ ಬ್ರಿಂಗ್ರಾಜ್ ಪೌಡರ್ ಏನದಲ್ರಿ, ಇದು ಸಾಫ್ಟ್ನೆಸ್ ಶೈನಿಂಗ್ ಕೊಡುತ್ತೆ, ನಿಮ್ಮ ಹೇರ್ಸನ್ನು ಹೆಲ್ದಿಯಾಗಿಡುತ್ತೆ, ರೀಗ್ರೋತ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ, ನಿಮ್ಮ ಹೇರ್ ಬುಡಾನ ಗಟ್ಟಿಗೊಳಿಸುತ್ತೆ, ನಿಮ್ಮ ಹೇರ್ ರೂಟ್ಸನ್ನು ಗಟ್ಟಿಗೊಳಿಸುತ್ತೆ ರೀ. ಅಷ್ಟೊಂದು ಒಳ್ಳೆಯ ಒಂದು ಹೇರ್ ಪೌಡರ್ ಇದು. ಹೇರ್ ಪೌಡರ್ ಅಂತಲೇ ಹೇಳ್ಬೋದು. ನಾವು ಕಾಫಿ ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಂಡೀನಿ. ನೀವು ಕಾಫಿ ಒಳಗೆ ಇಲ್ಲಿ ನಾನು ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಂಡೀನಿ. ಕೊನೆ ತನಕ ನೋಡಿರಿ, ಆ ಇಂಗ್ರೀಡಿಯೆಂಟ್ಸ್ ನಿಮ್ಗೆ ಗೊತ್ತಾಗುತ್ತೆ ಏನಂತ ಹೇಳಿ. ಅದನ್ನು ಲಾಸ್ಟಿಗೆ ನಾ ತೋರಿಸೀನಿ. ಲಾಸ್ಟಿಗೆ ಅಂದ್ರೆ ಲಾಸ್ಟಿಗೆ ತೋರಿಸಿಲ್ಲ, ತೋರಿಸಿದ ನಡುವೆ ನೋಡ್ಕೊಂತ ಹೋಗಿ ಸ್ಕಿಪ್ ಮಾಡ್ದಂಗೆ ಅಂದರೆ ನಿಮಗೆ ಯಾವಾಗ ಹೆಂಗೆ ಹಚ್ಕೋಬೇಕು ಏನಂತ ಎಲ್ಲ ಗೊತ್ತಾಗುತ್ತೆ. ಸ್ಕಿಪ್ ಮಾಡಿ ಮಾಡಿ ನೋಡಿದ್ರಪ್ಪ ಅಂತಂದರೆ ನಿಮಗೆ ಇದು ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ಸ್ಕಿಪ್ ಮಾಡಿ ಮಾಡಿ ನೋಡಲಿಕ್ಕೆ ಹೋಗ್ಬೇಡ್ರಿ. ಆಮೇಲೆ ಕಮೆಂಟ್ಸ್ ಹಾಕ್ಲಿಕ್ಕೆ ನಿಂದಿರ್ತೀರಿ, ಯಾವಾಗ ಹಚ್ಕೋದು ಹೆಂಗೆ ಏನು ಅಂಥೇಳಿ. ಸೊ ಸ್ಕಿಪ್ ಮಾಡಲಿಕ್ಕೆ ಸ್ಕಿಪ್ ಮಾಡಿ ನೋಡ್ಲಿಕ್ಕೆ ಹೋಗ್ಬೇಡ್ರಿ ಪ್ಲೀಸ್. ನಾನಿಲ್ಲಿ ಇದನ್ನು ಹಚ್ಕೊಂಡು ಸಹಿತ ನಿಮಗೆ ತೋರಿಸ್ಲಿಕ್ಕತ್ತೀನಿ. ಸೊ ನಾನಿಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಂಬರ್ತೀನಿ, ನೀವು ಬೇಕಿದ್ರೆ ಮಾಡ್ಕೊಳ್ಬೋದು, ನಿಮ್ಮ ಇಷ್ಟ. ಕಾಪಿ ಒಂದು ವೇಳೆ ಬಿದ್ದರೆ ಅದು ಕಲೆ ಹೋಗೋಂಗಿಲ್ಲ ಅನ್ನೋ ಸಲುವಾಗಿ ನಾನು ಡ್ರೆಸ್ನ ಹಳೆಯದು ಯಾವ್ದಾದ್ರು ಟೀ ಶರ್ಟ್ ಇದ್ದರೆ ನೀವು ಹಾಕ್ಕೊಳ್ಬೋದು. ಇಲ್ಲಿ ಹೇರ್ ಬುಡಕ್ಕೆ ಅಂದರೆ ಹೇರ್ಸ್ ಒಂದು ರೂಟ್ಸ್ ಇರುತ್ತಲ್ರಿ ನಮಗೆ ಕೂದಲಿನ ಬುಡ, ಅಲ್ಲಿ ಹಚ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡೀನಿ ನಾನು. ಈ ಥರ ಲೈನ್ ಲೈನ್ ಅಂದ್ರೆ ಹೇರ್ಸ್ನ ಈ ಥರ ಏನು ಹೇಳ್ತೀರಿ ಬುಡಕ್ಕೆಲ್ಲ ಹಚ್ಕೊಳ್ರಿ ಒಟ್ಟು. ಈ ಥರ ಬೈತಲ್ಲಿ ತಕೊಂಡು ತಕೊಂಡು ಲೈನ್ ಲೈನ್ ಮಾಡ್ಕೊಂಡು ಮಾಡ್ಕೊಂಡು ಎಲ್ಲ ಫುಲ್ ನಿಮ್ಮ ಬುಡಕ್ಕೆಲ್ಲ ಚೆನ್ನಾಗಿ ಇದನ್ನು ಅಪ್ಲೈ ಮಾಡ್ಕೊಳ್ರಿ. ಜಾಸ್ತಿ ಉಳಿದ್ರೆ ಇದನ್ನು ನಿಮ್ಮ ಹೇರ್ ಲೆಂತಿಗೂ ಹಚ್ಕೊಳ್ರಿ. ಇಷ್ಟೊಂದು ಸೂಪರಾಗಿ ಜಸ್ಟ್ ನಿಮ್ಗೆ ಒಂದು ರಿಸಲ್ಟ್ ಒಳಗೆ ನಿಮ್ಗೆ ಇಷ್ಟೊಂದು ಸಾಫ್ಟ್ ಶೈನಿ ಆಮೇಲೆ ಬೌನ್ಸಿ ಬೌನ್ಸಿ ಹಂಗೆ ನಿಮ್ಗೆ ಹೇರ್ ಸಿಗ್ತಾವೆ ರೀ. ನೀವು ಕೂಡ ಖುಷಿ ಆಗ್ತೀರಿ. ಆಮೇಲೆ ನಿಮ್ಮ ಹೇರ್ಸ್ ಹೆಂಗೆ ಅನಿಸುತ್ತಂದ್ರೆ ನಾವು ಕೆರೆಟಿನ್ ಟ್ರೀಟ್ಮೆಂಟ್ ಮಾಡಿಸ್ಕೊಂಬಂದೀವೇನೋ ಪಾರ್ಲರಿಗೆ ಹೋಗಿ ಅನ್ನೋರ ಥರ ಇರುತ್ತೆ, ಅಷ್ಟೊಂದು ಚಂದ ಅನಿಸುತ್ತೆ. ನಿಮ್ಮ ಹೇರ್ಸನ್ನ ಇದನ್ನು ಅಪ್ಲೈ ಮಾಡ್ಕೊಂಡೀನಿ. ಈ ಥರ ನಾನು ಮೇಲೆ ಬನ್ ಹಾಕ್ಕೊಂಡು ಕ್ಲಿಪ್ ಹಾಕ್ಕೊಂಡೀನಿ. ಇದನ್ನು ಸ್ನಾನ ಮಾಡೋಕ್ಕಿಂತ ಮುಂಚೆ ಅರ್ಧ ಗಂಟೆ ಅಥವಾ ಪೌಣ ತಾಸು ಅಥವಾ 1 ಗಂಟೆ ನೀವು ಬಿಡ್ಬೋದು. ಸ್ವಲ್ಪ ಜಾಸ್ತಿ ಟೈಮ್ ಇದ್ದರೆ 1 ಗಂಟೆ ಬಿಡಿರಿ, ಜಾಸ್ತಿ ಟೈಮ್ ಇಲ್ಲ ಅನ್ನೋರು ಅರ್ಧ ತಾಸರಿಂದ ಪೌಣ ತಾಸು ಅಂತ ಹೇಳ್ತಾರೆ, ಅಂದರೆ ಮುಕ್ಕಾಲು ಗಂಟೆ ನೀವು ಬಿಡ್ಬೋದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಫಟ ಫಟ್ ಅಂತ ಮಾಡ್ಕೊಂಬ್ರಿ. ಇಷ್ಟೊಂದು ಒಳ್ಳೆ ಒಳ್ಳೆ ವಿಡಿಯೋನ ತೊಗೊಂಡು ಬರ್ತೀನಿ ಸ್ಕಿನ್ಗೆ, ಹೇರ್ಸ್ಗೆ, ಆಮೇಲೆ ನಮ್ಮ ಒಂದು ಫ್ಯಾಟ್ ಕಟ್ರ್ ಡ್ರಿಂಕ್. ನಮ್ಮ ಮೊನ್ನೆ ವೇಟ್ ಲಾಸಿಂದ ಡ್ರಿಂಕ್ ಹಾಕಿದ್ದೆ, ಎಲ್ಲರೂ ಒಳ್ಳೆ ಒಂದು ಫೀಡ್ ಬ್ಯಾಕ್ ಕೊಡ್ಲಿಕ್ಕತ್ತೀರಿ. ನೀವು ಕೂಡ ಹೋಗಿ ನೋಡ್ಕೊಳ್ರಿ. ಒಂದಿಷ್ಟು ಜನ ನಂಗೆ ಮೆಸೇಜ್ ಹಾಕಿರಿ, ನಾನು 3 ದಿನದೊಳಗೆ 1 kg ತೂಕ ಕಡಿಮೆ ಮಾಡೇನಿ, 1.5 kg ತೂಕ ಕಡಿಮೆ ಮಾಡೇನಿ ಅಂತ. ನನಗಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಈ ಥರ ನೀವು ಫೀಡ್ಬ್ಯಾಕ್ ಕೊಟ್ಟರೆ ನನಗೆ ಮತ್ತೆ ಮತ್ತೆ ಆ ಥರ ವಿಡಿಯೋ ತರಲಿಕ್ಕೆ ನನಗೂ ಒಂದು ಹೆಲ್ಪ್ ಆಗುತ್ತೆ ರೀ, ಸಪೋರ್ಟ್ ಸಿಕ್ಕಂಗೆ ಆಗುತ್ತೆ ನಿಮ್ಮದು ಒಂದು ಲೈಕು ಕಮೆಂಟ್ಸು. ಇದೇ ಥರ ಇದನ್ನು ಯೂಸ್ ಮಾಡ್ಕೊಳ್ರಿ, ನಿಮ್ಮ ಹೇರ್ಸ್ನ ಹೆಲ್ದಿಯಾಗಿ ಶೈನಿಯಾಗಿ ಸಾಫ್ಟಾಗಿ ಇಟ್ಕೊಳ್ಬೋದು. ನೀವು ಒಂದು ವೇಳೆ ಪಾರ್ಲರಿಗೆ ಹೋದರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ ರೀ, ಅಲ್ಲಿ ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ಯೂಸ್ ಮಾಡ್ತಾರೆ. ಅದು ಒಂದಿಷ್ಟು ದಿನ ಚಂದ ಅನಿಸುತ್ತೆ, ಮತ್ತು ಅದೇ ಒಂದು ಹಳೆ ಒಂದು ಇದಕ್ಕೆ ಬಂದ್ಬಿಡುತ್ತೆ ರೀ. ಇಲ್ಲಿ ನೋಡಿರಿ ನನ್ನ ಬೇಬಿ ಹೇರ್ಸ್ ಹೆಂಗೆ ಬಂದಾವ ತೋರಿಸ್ಲಿಕತ್ತೀನಿ, ಎಷ್ಟು ಚಂದ ಅನಿಸ್ಲಿಕತ್ತದ. ರಿಸಲ್ಟ್ ಈ ಥರ ವಿಸಿಬಲ್ ಬಂದಾಗ ನಾವಾಗಿ ಮನೆ ಒಳಗೆ ತಯಾರಿಸಿರ್ತೀವಿ, ಈ ಥರ ವಿಸಿಬಲ್ ರಿಸಲ್ಟ್ ಸಿಕ್ಕಾಗ ಭಾಳ ಖುಷಿ ಆಗುತ್ತೆ ರೀ. ಇಷ್ಟೊಂದು ಸೂಪರಾಗಿದೆ, ನೀವು ಕೂಡ ಇದನ್ನು ಯೂಸ್ ಮಾಡ್ಕೊಳ್ರಿ. ಇಲ್ಲಿ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದ್ದೆ ಅಂತ ಹೇಳಿದೆ, ಅದು ಬಂದುಬಿಟ್ಟು ಕೊಬ್ಬರಿ ಎಣ್ಣೆ ರೀ 1 ಸ್ಪೂನ. ಇಲ್ಲಾಂದ್ರೆ ನೀವು ಆಲಿವ್ ಆಯಿಲ್ನ ಯೂಸ್ ಮಾಡ್ಬೋದು. ಹಿಂಗೆ ಮಾಡೋದ್ರಿಂದ ಸ್ಕ್ಯಾಲ್ಪ್ ಹೈಡ್ರೇಟ್ ಆಗಿರುತ್ತೆ, ಸಿಲ್ಕಿ ಶೈನಿ ಆಗುತ್ತೆ ಹೇರ್ಸು. ಒಟ್ಟಿನಲ್ಲಿ ನಿಮ್ಮ ಒಂದು ಲೈಫ್ ಸ್ಟೈಲ್ನ ಹೆಲ್ದಿಯಾಗಿ ಇಟ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ಕೊಳ್ರಿ ಈಗಿಂದಾನ. ಯಾಕಂದರೆ ಈಗಿನ ಒಂದು ಕಾಲಮಾನ ಭಾಳ ಚೇಂಜ್ ಅದ ರೀ, ಭಾಳ ಪೊಲ್ಯೂಷನ್ ಅದು ಇದು ಇರುತ್ತೆ, ಆಮೇಲೆ ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ಯೂಸ್ ಮಾಡ್ತೀವಿ ನಾವು, ಹಾಗಾಗಿ ನಮ್ಮ ಆರೋಗ್ಯನ ಹಾಳು ಮಾಡ್ಕೊತೀವಿ, ಸ್ಕಿನ್ ಆಗಲಿ ಆರೋಗ್ಯ ಆಗಲಿ ಏನೋ ಒಂದು. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್.